ಇದು ನಮ್ಮ ದೇವನಹಳ್ಳಿ ರೋಡು ಅನ್ನೋದಕ್ಕೆ, ದೊಡ್ಡಬಳ್ಳಾಪುರ ದೇವನಹಳ್ಳಿ ರೋಡು ಅನ್ನೋದಕ್ಕೆ ಅನಾಲಯಕ್ಕಿದು. ಈ ನಮ್ಮ ರೋಡು ನೆಲಮಂಗಲದಿಂದ ಮದುವೆ ತನಕ ಇಲ್ಲಿ ಆಗಿರೋ ಅಂಥ ಅಧ್ವಾನ ಇಡೀ ಕರ್ನಾಟಕದಲ್ಲೇ ಆಗಿಲ್ಲ ಅಂಥ ರೋಡ್ ಇದು ಆಗಿ ಹೋಗಿದೆ. ಇಲ್ಲಿಗೆ 3 ಜನ ಸತ್ತಿದ್ದಾರೆ. ಆದ್ರೂ ಗಂಡು ವ್ಯಕ್ತಿಗಳು ಇದ್ರ ಮೇಲೆ ಗಮನ ಹರಿಸಿಲ್ಲ. ಇದು ಇದು ಅನಾಲಾಯಕಾದಂಥ ರೋಡು ಅಂತ ನಾನು ದಯವಿಟ್ಟು ಹೇಳ್ತಾ ಇದ್ದೀನಿ. ಸರ್ಕಾರ ಮುಂದಾಗಿ ಈ ರೋಡನ್ನು ಕ್ಲಿಯರ್ ಮಾಡೋದಿದ್ರೆ ಇನ್ನೂ 10 ಜನ ಸಾಯೋದಂತೂ ಗ್ಯಾರಂಟಿ. ಇದ್ರ ಬಗ್ಗೆ ನಮ್ಮ MLA ಸಾಹೇಬರಾಗಿರ್ಬೋದು, ಇನ್ನೊಬ್ರು ಗಂಡು ವ್ಯಕ್ತಿಗಳಾಗಿರ್ಬೋದು, ಇದ್ರ ಮುಖಾಂತರ ಬಗೆಹರಿಸ್ತಾ ಇಲ್ಲ ಅಂದರೆ ಇನ್ನೂ ಜನ ಸಾಯ್ತಾರೆ. ನಮ್ಮ ಸಮಸ್ಯೆ, ನಾವು ಬಸವನಹಳ್ಳಿಯಿಂದ ನೆಲಮಂಗಲ ಬರೋಕ್ಕಾಗ್ತಾ ಇಲ್ಲ, ಅಷ್ಟು ಸಮಸ್ಯೆ ಈ ರೋಡ್ನಲ್ಲಿ ಆಗೈತೆ. ಇನ್ನು ಇಲ್ಲೇ ಅಲ್ಲ, ಈ ಹಳ್ಳಿ ಕಡೆಯಿಂದ ಬಂದವ್ರಿಗೂ ಭಾರಿ ತೊಂದರೆ ಆಗ್ತೈತೆ. ವಯಸ್ಸಾದವರೇ ಜಾಸ್ತಿ ಇಲ್ಲಿ ಓಡಾಡೋದು, ಅದ್ರ ಬಗ್ಗೆನೂ ಗಮನ ಹರಿಸ್ಬೇಕು ಅಂತ ದಯವಿಟ್ಟು ನಾವು ಕೇಳ್ಕೊಂತ ಇದ್ದೀವಿ.
ಇಲ್ಲಿಂದ ದೊಡ್ಡ ಗೊಲ್ಲಹಳ್ಳಿ ಪಂಚಾಯತಿ ಮಧ್ಯೆ ಹತ್ರ ಹತ್ರವರೆಗೂ ಇದೇ ರೀತಿ ಸಮಸ್ಯೆ ಇದೆ. ದೊಡ್ಡ ದೊಡ್ಡ ಭಾರಿ ವಾಹನಗಳು ಈ ರೋಡಲ್ಲಿ ಓಡಾಡ್ತಾ ಇದೆ. ಈ ಕಡೆಯಿಂದ ಆ ಕಡೆ ರೋಡ್ ದಾಟ್ ಹೋಗಕ್ ಆಗ್ತಾ ಇಲ್ಲ, ಆ ಕಡೆಯಿಂದ ಈ ಕಡೆ ರೋಡ್ ದಾಟಕ್ ಆಗ್ತಾ ಇಲ್ಲ. ಯಾವ್ದಾದ್ರು ತುಂಬಾ ಗರ್ಭಿಣಿ ಅರ್ಜೆಂಟ್ ಆಗಿ ಡೆಲಿವರಿಗೆ ಹೋಗ್ಬೇಕು ಅಂದ್ರೆ ಯಾವ ರೋಡಿಂದ ಹೋಗ್ಬೇಕು? ರೋಡಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅವ್ರಿಗೆ ಫಲಿತಾಂಶ ಪರಿಹಾರ ಏನ್ ಕೊಡ್ತಾರೆ ನೀವು? ನಗರಸಭೆಯವರು ಈ ವ್ಯಾಪ್ತಿಲಿ ಯಾರ ಮನೇಲೂ ಟ್ಯಾಕ್ಸ್ ಕಲೆಕ್ಟ್ ಮಾಡ್ದಂಗ್ ಬಿಡ್ತಾ ಇಲ್ಲ. ಎಲ್ಲಾ ಕಡೆನೂ ಮಾಡ್ತಿದ್ದೀರಾ. ನಮ್ಮ ಏರಿಯಾದಲ್ಲಿ ಮೇನ್ ರೋಡ್ ಅಲ್ಲಿ ಇರ್ತಕ್ಕಂಥ ಚರಂಡಿ ಸಂಪೂರ್ಣವಾಗಿ KEB work ಇಂದ ಮುಚ್ಚೋಗಿದೆ. ಆ ನೀರೆಲ್ಲಾನು ರೋಡಲ್ಲೇ ನಿಂತ್ಕೊಂತ ಇದೆ. ಆ ಕಡೆ ಈ ಕಡೆ ಕೆಸರಾಗಿದೆ, ಪಾದಚಾರಿ ಮಾರ್ಗ ಇಲ್ಲ. ಮತ್ತೆ ಈ ಕೂಡಲೇ ನಗರಸಭೆ ಕಮಿಷನರ್ ಇರ್ಬೋದು, ನಗರಸಭೆ ಅಧ್ಯಕ್ಷರು ಇರ್ಬೋದು, ಇವರೆಲ್ಲ ಕೂಡಲೇ ಈ ಕಡೆ ಬಂದು ರೇಣುಕಾ ನಗರದಿಂದ ಗೊಲ್ಲಳ್ಳಿವರೆಗೂ ಆಗಿರ್ತಕ್ಕ, ಗೊಲ್ಲಳ್ಳಿ ಬೇಡ, ನಗರಸಭೆ ವ್ಯಾಪ್ತಿಯಲ್ಲಿ ಆಗಿರ್ತಕ್ಕಂಥ ಏನೇನ್ ಅವ್ಯವಸ್ಥೆ ಆಗಿದೆ ಅದನ್ನ ಬಂದು ಈ ಕೂಡಲೇ ಪರಿಹಾರ ಮಾಡ್ಕೊಡ್ಬೇಕು. ಕರೆಕ್ಟ್ ಆಗಿ ಸ್ವಚ್ಛತೆ ಮಾಡ್ಬೇಕಾಗಿರೋದು ನಗರಸಭೆಯ ಕರ್ತವ್ಯ. ಹೈವೇ ಅಂತಾರೆ, ಸ್ಟೇಟ್ ಹೈವೇ ಇದು. ಆದ್ರೂನು ಈ ರೋಡ್ ಸ್ಯಾಂಕ್ಷನ್ ಆಗಿ ಇದುವರೆಗೂ ಕೆಲ್ಸಕ್ಕೆ ಕೈ ಹಾಕ್ತಾ ಇಲ್ಲ. ಆ ಬಸವಣ್ಣನ ಗುಂಡಿ ದೇವಸ್ಥಾನದ ಮುಂದೆ ಆ ಕಡೆ ಈ ಕಡೆಗೆ ಒಂದ್ ಗಾಡಿ ಒಳ್ಬಿಟ್ರೆ ಹಿಂದಗಡೆಯಿಂದ ನಾವು ಹೋಗ್ತಿರೋರು ನಮ್ಗೆ ಭಯ ಆಗ್ಬಿಡುತ್ತೆ. ಅಕ್ಕಪಕ್ಕ ಓವರ್ ಟೇಕ್ ಮಾಡಕ್ ಹೋಗಿ ಎಲ್ ಬಿದ್ದೋಗುತ್ತೋ ನಮ್ಮ ಮೇಲೆ ಅಂತ ಭಯ. ಜೀವನವನ್ನ ಕೈಯಲ್ಲಿ ಜೀವವನ್ನ ಇಟ್ಕೊಂಡು ನಾವು ಪೇಟೆಗೆ ಹೋಗೋಂತ ಪರಿಸ್ಥಿತಿ. ಇಲ್ಲಿ ಈ ರೋಡ್ ಬಿಟ್ಟು ಯಾವ ಕಡೆಯಿಂದ ಓಡಾಡೋಣ? ಇಲ್ಲಿರೋರು ಯಾವ ಕಡೆಯಿಂದ ಈ ಕಡೆಗೆ ಎಲ್ಲಿ ಇದೆ, ಯಾವ್ದು ವ್ಯವಸ್ಥೆ ಇದೆ, ಬೇರೆ ದಾರಿ ಯಾವ್ದಿದೆ? ಇಲ್ಲಿ ಎಲ್ಲ ಓಡಾಡ್ತಿರ್ತೀರಲ್ಲ ನೀವುನು. ಈಗ ಶಾಸಕರ ಕಡೆ ಓಡಾಡ್ತಾರೆ, ನಗರಸಭೆ ವ್ಯಾಪ್ತಿ ಜನ ಓಡಾಡ್ತಾರೆ, ಇವರಿಗೆಲ್ಲ ಕಣ್ ಕಾಣಿಸ್ತಿಲ್ವಾ ಇದ್ರ ಬಗ್ಗೆ? ಇದನ್ನ ಸರಿ ಮಾಡ್ಬೇಕು ಅನ್ನೋದ್ನ ವರ್ಕ್ ಮಾಡ್ತಿದ್ದೀರಾ KEBದು. ಹಾಗಂತ ಈ ರೀತಿ ಅವ್ಯವಸ್ಥೆ ಮಾಡಿ ಸುತ್ತಮುತ್ತ ಇಲ್ಲಿ ನೋಡಿ, ಇಲ್ಲೊಂದು ಹೋಟ್ಲ್ ಇದೆ. ಹೋಟ್ಲಿಗೆ ಬಂದು ತಿನ್ನಕ್ ಕುತ್ಕೊಂಡ್ರೆ ಯಾವ್ದಾದ್ರು ಗಾಡಿ ಬಂದಾಗ ಧೂಳ್ ಬಂದ್ರೆ ಅದನ್ನ ತಿನ್ನಕ್ ಮನ್ಸಾಗುತ್ತಾ? ಆರೋಗ್ಯ ಎಷ್ಟು ಹಾಳಾಗುತ್ತೆ ಹೇಳಿ ನೋಡೋಣ. ಈಗೇನೋ ಇವ್ ವರ್ಕ್ ಮಾಡ್ತಿದ್ದೀರಾ ಅನ್ನೋದ್ರೆ ನೆಕ್ಸ್ಟ್ TB ಕಾಯಿಲೆ ಬಂದು ಇಲ್ಲಿ ಜನಗಳಿಗೆ ಅನಾರೋಗ್ಯ ಆದ್ರೆ, ಹೆಚ್ಚಾದ್ರೆ ಅದಕ್ಕೆ ಪರಿಹಾರ ಕೊಡ್ತೀರಾ ನೀವು? ಈ ಅಭಿವೃದ್ಧಿ ಮಾಡೋ ಕೆಲಸದಲ್ಲಿ ನಮ್ಮ ರೇಣುಕಾ ನಗರ ನಗರಸಭೆ ವ್ಯಾಪ್ತಿಗೆ ಆಯ್ಕೆ ಮಾಡ್ಕೊಂಡಿದ್ದೀರಾ. ಪಂಚಾಯತಿಲಿ ಮಾಡ್ತಿದ್ ಕೆಲ್ಸನೂ ಇವತ್ತು ನೀವು ನಗರಸಭೆಯವರು ನಮ್ಮ ನಗರದಲ್ಲಿ ಮಾಡ್ತಾ ಇಲ್ಲ. ಬೆಳಗ್ಗೆ ಎದ್ದು ಚರಂಡಿ ಕ್ಲೀನ್ ಮಾಡಲ್ಲ, ವರ್ಷಾನ್ಗಟ್ಲೆ ಆದ್ರೂ ಬಂದು ಚರಂಡಿ ಕ್ಲೀನ್ ಮಾಡ್ತಾ ಇಲ್ಲ. ರೋಡಲ್ಲಿ ಕಸಗಳೆಲ್ಲ ಹಂಗೆ ಬಿದ್ದಿದೆ. ಸಮಸ್ಯೆ ಏನು ಅಂತ ಬಂದ್ ಪರಿಹಾರ ಮಾಡ್ತಾ ಇಲ್ಲ. ಯಾವೊಬ್ಬ ವ್ಯಕ್ತಿನೂ ನಗರಸಭೆಗೆ ವ್ಯಾಪ್ತಿಗೆ ಸೇರಿ 5 ವರ್ಷ ಆಗಿದೆ ಸರ್. ಯಾರಾದ್ರೂ ಬಂದಿದ್ದಾರೆ ಇಲ್ಲಿಗೆ, ಗಮನ ಹರಿಸಿದಾರ? ಒಂದು ಕಡೆನೆ ಬಂದು ಒಂದು ವಿಸಿಟ್ ಮಾಡಿಲ್ಲ. ಆಯುಕ್ತರು ಏನ್ ಮಾಡ್ತಿದ್ದಾರೆ? ಒಂದು ಚರಂಡಿ ಕ್ಲೀನ್ ಮಾಡ್ಸಲ್ಲ, ರಾಜಕಾಲುವೆ ಕ್ಲೀನ್ ಮಾಡ್ಸಲ್ಲ, ಗಿಡ ಗಂಟೆ ಎಲ್ಲ ಬೆಳ್ಕೊಂಡ್ ಕೂತಿದೆ. ಟ್ಯಾಕ್ಸ್ ಕಟ್ಟಿಸ್ಕೊಂತೀರಾ, ಟ್ಯಾಕ್ಸ್ ಕಟ್ಟಿಸ್ಕೊಂಡಿರೋ ಸೈಟ್ಗಳಲ್ಲಿ ಗಿಡ ಅವ್ರನ್ನ ಕ್ಲೀನ್ ಮಾಡ್ಕೊಳ್ಳಿ ಅಂತ ಒಂದ್ ಮಾಹಿತಿ ಕೊಡಲ್ಲ. ಈ ತರ ಎಲ್ಲ ಅವ್ಯವಸ್ಥೆ ಆಗಿರೋದ್ರಿಂದ ದಯವಿಟ್ಟು ಈ ಕೂಡಲೇ ನೆಲಮಂಗಲದ ಶಾಸಕರಿರ್ಬೋದು, ನಗರಸಭೆ ಆಯುಕ್ತರಿರ್ಬೋದು, ನಗರಸಭೆ ಅಧ್ಯಕ್ಷರಿರ್ಬೋದು, ಈ ಕರೆಕ್ಟ್ ಆಗಿ ರೋಡಲ್ಲಿ ಬಂದು ರೇಣುಕಾ ನಗರದಲ್ಲಿ ಏನೆಲ್ಲ ಸಮಸ್ಯೆ ಆಗ್ತಿದೆ, ಇಲ್ಲಿ ಬಸನಹಳ್ಳಿಯಿಂದ ಹಿಡಿದು ಮುಂದಿನ ನೆಲಮಂಗಲ ನಗರದವರೆಗೂ ಯಾವ ರೀತಿ ರಸ್ತೆಯಲ್ಲಿ ಹಳ್ಳ ಗುಂಡಿ, ಅಕ್ಕಪಕ್ಕ ಪಾದಚಾರಿ ಮಾರ್ಗ ಇಲ್ಲದ್ದು, ಈ ಚರಂಡಿ ತುಂಬಾ ಹೂಳ್ ತುಂಬ್ಕೊಂಡಿರೋ ಇದನ್ನೆಲ್ಲ ಈ ಕೂಡಲೇ ಗಮನ ಹರಿಸಿ ನಮಗೆ ಪರಿಹಾರ ಮಾಡ್ಕೊಡ್ಬೇಕು ಅಂತ ನಾನು ವಿನಂತಿ ಮಾಡ್ಕೊಂತಾ ಇದ್ದೀನಿ.